ಸರ್, ಮಗಳು ಅಂತ ಅಂದ್ರಿ, ಮಗಳು ಎಷ್ಟು ಸ್ಪೆಷಲ್ ಸರ್ ನಿಮಗೆ?
ಯೂನಿವರ್ಸ್ಗಿಂತನೂ ಜಾಸ್ತಿ ಅದು ಇನ್ಫಿನಿಟಿ, ಅದು ಪ್ರೀತಿ ಅನ್ನೋದು.
ಹ್ಞೂ.
ನನ್ನ ಲೈಫಲ್ಲಿ ಏನಾದರೂ ಬೆಸ್ಟ್ ಥಿಂಗ್ ಆಗ್ಬೋದಿತ್ತಂದರೆ ಅವಳೇ. ಅದಕ್ಕಿಂತ ಇನ್ನೇನು ಬೆಸ್ಟ್ ಮಿರಾಕಲ್ ಆಗಕ್ಕೆ ಸಾಧ್ಯನೇ ಇಲ್ಲ.
ನಾನು ಯಾಕೆ ಕೇಳಿದೆ ಅಂತ ಅಂದರೆ, ಒಂದು ವಿಡಿಯೋ ವೈರಲ್ ಆಯಿತು. ಅದು ನೋಡೋಕೆ ನಿಜವಾಗ್ಲೂ ಸೀರಿಯಸ್ ಆಗಿ ಹೇಳ್ತೀನಿ, ನಮಗಂತೂ ಅದು ಒಂಥರ ತಡ್ಕೊಳಕ್ಕೆ ಆಗಿಲ್ಲ. ನೋಡಿದವ್ರು ಎಲ್ಲರೂ ಸಹ ಅದೇ ಮಾತಾಡಿದ್ರು, ಒಂಥರ ಕರುಳು ಕಿತ್ತು ಬರುತ್ತೆ ಸರ್ ಆ ಮಗು ಹೇಳಿರೋದು. ಮೋಸ್ಟ್ಲಿ ನಾವೇ ಬಂದು ಆ ಮಗುಗೆ ಸಮಾಧಾನ ಮಾಡಬೇಕು ಅಂತ ಅನಿಸುತ್ತೆ, ಅಷ್ಟು ಆ ವಿಡಿಯೋ ಇದಾಯಿತು. ಹಾಗಾಗಿ ಆಪ್ಟ್ ಆಯ್ತು, ಹಾಗಾಗಿ ಕೇಳಿದೆ.
ಇಲ್ಲ, ಅದ್ರ ಬಗ್ಗೆ ನಾನೇನು ಕಮೆಂಟ್ ಮಾಡೋಕ್ಕೆ ಇಷ್ಟಪಡಲ್ಲ. ಅದಕ್ಕೆ ಅಂದರೆ ನಾವು ಏನು ಉದ್ದೇಶಪೂರ್ವಕವಾಗಿ ನಾವು ಬಿಡದೇ ಇರೋ ವಿಡಿಯೋಗಳಿಗೆ ನಾನು ಅದ್ರ ಬಗ್ಗೆ ಕೂತ್ಕೊಂಡು ಕ್ಲಾರಿಫಿಕೇಷನ್ ಕೊಡೋದಾಗಲಿ ನಾನು ಮಾಡಲ್ಲ ಅಷ್ಟೇ.
ಹ್ಞೂ. ಅಲ್ಲಲ್ಲ, ಉದ್ದೇಶಪೂರ್ವಕವಾಗಿ ಅಲ್ಲ, ಆ ಒಂದು ಸೆಳೆತ ಇದಾಯಿತು.
ಹೌದು, ಅಲ್ಲ ಹೌದು, ಅಲ್ಲ ನನಗೆ ಅದಕ್ಕಿಂತ ಜಾಸ್ತಿ ನೋವು ಆ ವಿಡಿಯೋ ಹೊರಗಡೆ ಬಂದಿರೋದು.
ಹಾಂ, ಓಕೆ. ಬಟ್ ಅಂದರೆ ಕಷ್ಟ ಇರುತ್ತಲ್ಲ ಸರ್ ಮನುಷ್ಯಂಗೆ, ಕಷ್ಟ ಇಲ್ಲದೆ ಯಾವ ಮನುಷ್ಯನೂ ಇರಲ್ಲ. ಬಟ್ ಅಂದರೆ ನಿಮಗೆ ಸಿನಿಮಾನೇ ಫ್ಯಾಷನ್ ಅಂತಾನೆ ಸರ್, ಯಾವ ಥರ ಅದು ಅಂತ ಅಂದರೆ ನೀವು ಇಷ್ಟೊಂದು ಕಷ್ಟಪಟ್ಟು ಯುದ್ಧಕಾಂಡ ಮಾಡಿದ್ದೀರಾ, ಬಟ್ ಆ ಹಿಂದೆ ತಿರುಗಿ ನೋಡಿದಾಗ ನಂಗೆ ಅಷ್ಟೊಂದು ಕಷ್ಟ ಇತ್ತು ಅಂತ ಅನ್ಸುತ್ತಾ ಸರ್?
ಇಲ್ಲ, ಕಷ್ಟ ಅಂತ ಅನಿಸಿಲ್ಲ.
ಹಾಂ.
ಅದೇನು ದೊಡ್ಡ ಕಷ್ಟನೇ ಅಲ್ಲ ನನಗೆ.
ಹ್ಞೂ
it's passion, cinema ಪ್ರೀತಿಗೋಸ್ಕರ.
ಹ್ಞೂ
ನಾನು ಇವಾಗ ನಾನು ಸಾಲ ಇದೆ ಅಂತ ಹೇಳ್ಕೊಂಡಿರ್ಬೋದು, ನಾನು ಕಷ್ಟ ಇದೆ ಅಂತ ಹೇಳ್ಕೊಂಡಿಲ್ಲ ಇವತ್ತೂ.
ಹ್ಞೂ
ನಾನು ನನ್ನ ಪರ್ಸ್ನಲ್ ಲೈಫಲ್ಲಿ ಆರಾಮಾಗೇ ಇದ್ದೀನಿ, ನನ್ನ ಹೆಂಡತಿ ಮಕ್ಕಳು ಆರಾಮಾಗೇ ಇದ್ದಾರೆ.
ಹ್ಞೂ
ಅವ್ರಿಗೆ ಏನೇನು ಸೆಕ್ಯೂರಿಟಿ ಬೇಕು ಲೈಫ್ದು, ಜೀವನದ, ಅದೆಲ್ಲ ನಾನು ಮಾಡಿಕೊಟ್ಟಿದ್ದೀನಿ. ಸಿನಿಮಾಗೆ ನಾನು ನನ್ನ ಪರ್ಸ್ನಲ್ ಚಾಯ್ಸ್ ಅದು.
ಹ್ಞೂ
ನಾನು ನನ್ನ ಗ್ರೋತಿಗೆ, ನನ್ನ ಇಂಡಸ್ಟ್ರಿ ಗ್ರೋತಿಗೆ, ನನ್ನ ಪರ್ಸ್ನಲ್ ಗ್ರೋತಿಗೆ ನಾನು ಮಾಡಿರ್ತಕ್ಕಂಥ ಶ್ರಮಗಳು ಅವೆಲ್ಲ ಅಷ್ಟೇ. ಏನು ಒಂದು ಹೆಜ್ಜೆ ಮುಂದೆ ಇಡಬೇಕು ಅಂತಂದರೆ, ಅಂಬಾನಿನೂ ಲೋನ್ ಮಾಡಿರ್ತಾರೆ. ಯಾವುದೇ ಒಬ್ಬ ದೊಡ್ಡ ಬಿಸ್ನೆಸ್ ಮನ್ ಒಂದು ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ ಮಾಡಬೇಕಂದ್ರೆ he has to go through loan. ಯಾರು ಕೈಯಲ್ಲಿ ಹುಟ್ಟುತ್ತಾನೆ ಕೋಟಿಗಟ್ಟಲೆ ಮೂಟೆ ಎಲ್ಲ ಇಟ್ಕೊಂಡ್ಬಿಟ್ಟು ಕೂತಿರಲ್ಲ, ಎಲ್ಲರೂ ಶ್ರಮ ಹಾಕಿ ದುಡಿಬೇಕು.
ಹ್ಞೂ
ಇವಾಗ ನಾನು ಹೊಸಪೇಟೆಯಿಂದ ನಾನು ಬಂದು ಕಷ್ಟಪಟ್ಟು ಇಲ್ಲಿ ಏನಾದರೂ ಸಾಧನೆ ಮಾಡಬೇಕಂತ ಆ ಛಲದಿಂದ ಬರದೇ ಇದ್ದಿದ್ರೆ ನಾನು ಇವತ್ತು ಇಲ್ಲಿ ಹೀರೋ ಆಗ್ತಾ ಇರಲಿಲ್ಲ.
ಹ್ಞೂ
ನಾನು ಹೇಳಿದ್ದು ಅದೇ, ಏನೂ ಇಲ್ಲದೆ ಬಂದು ನಾನು ಕೋಟಿಗಟ್ಟಲೆ ಸಾಲ ಮಾಡೋ ಕೆಪಾಸಿಟಿ ಇರೋನು ಅಂತ ನಾನು ಹೇಳಿದ್ದು.
ಹ್ಞೂ ಹ್ಞೂ
I can afford that. ಅದನ್ನು ತೀರಿಸಬಲ್ಲೆ, ಅದನ್ನು ಅಫೋರ್ಡ್ ಮಾಡಬಲ್ಲೆ, ಅಷ್ಟು ತಾಕತ್ತಿದೆ ಅಂತ ನಾನು ಹೇಳಿದ್ದು.
ಹ್ಞೂ.
ನನಗೇನು ಯಾವತ್ತದು ಕಷ್ಟ ಅನಿಸಿಲ್ಲ. ಅದು ಯುದ್ಧಕಾಂಡ ಸಿನಿಮಾ ರಿಸಲ್ಟ್ ಹೇಳುತ್ತೆ ನಾಳೆ. ಅದೇ ನನ್ನ ಕಷ್ಟ ಆಗಿಲ್ಲ.
ಹೌದು, ಯುದ್ಧಕಾಂಡ ಸಿನಿಮಾ ಬಂದಾಗ ಸಿನಿಮಾಕ್ಕಿಂತ ಹೆಚ್ಚಾಗಿ ಅಜಯ್ ರಾವ್ ಅವ್ರದ್ದು ಒಂದಷ್ಟು ವಿಷಯಗಳು ಹೊರಗೆ ಬಂದ. ಅಂದರೆ ಅಜಯ್ ರಾವ್ ಅವರು ಸ್ವಲ್ಪ ದಿನ ಕಾಣೆ ಆಗಿದ್ರು, ಅಂದರೆ ಮೀನ್ಸ್ ಎಲ್ಲೋ ಕೆಲಸದಲ್ಲಿ ಬ್ಯುಸಿ ಆಗಿದ್ರು, ಬೇರೆ ಇನ್ನೇನೋ ಮಾಡ್ತಾಯಿದ್ರು. ಪಟ್ಟಂತ ಕಟ್ ಮಾಡಿ ನೋಡಿದಾಗ ಇಲ್ಲ, ಈ ಸಿನಿಮಾಕ್ಕಾಗಿ ಇಷ್ಟು ಕೋಟಿ ಸಾಲ ಮಾಡಿದ್ದಾರೆ, ಅಷ್ಟು ಕೋಟಿ ಸಾಲ ಮಾಡಿದ್ದಾರೆ ಅನ್ನುವಂಥ ಒಂದಷ್ಟು ಸುದ್ದಿ ಬಂತು. ಇನ್ನೊಂದು ನೋಡಿದಾಗ ಆ ಪಾಪು ನಿಮ್ಮ ಮಗಳು ಅಳೋದು, BMW car sale ಮಾಡೋದು, ಎಲ್ಲ ಒಂಥರ ಸಿನಿಮಾಕ್ಕಿಂತ ಜಾಸ್ತಿ ಇದೇ ಸುದ್ದಿ ಆಯ್ತಲ್ಲ ಸರ್.
ಅದೇ ದುರಂತ, ನನಗೆ ಗೊತ್ತಾಗ್ತಾ ಇಲ್ಲ, ಅದೇ ದುರಂತ. ಈಗ ಕಾರ್ ಮಾರೋದು ಕಷ್ಟಕ್ಕೆ ಅಂತ ಯಾಕೆ ಅದು ಹಂಗೆ ಏನೇ ಸಾವಿರ ಕಾರಣ ಇರ್ಬೋದು.
ಹ್ಞೂ
ನಾನು ಕೊಟ್ಟ ಹೇಳಿಕೆಯಿಂದ ಅದು ಆಗಿದ್ದಲ್ವಲ್ಲ.
ಹ್ಞೂ
ನಾನು ಯಾವತ್ತಾದರೂ ಹೇಳಿದ್ದೀನಿ ನಾನು ಕಷ್ಟಕ್ಕೆ ಮಾರಿದ್ದೀನಿ ಅಂತ? ನಾನು ಆ ಥರ ಹೇಳಿದ್ದಲ್ವಲ್ಲ. The car was for sale. ಇವಾಗ ಅದಾದಮೇಲೆ ನಾನು ಎರಡು ಕಾರ್ ಸೇಲ್ ಮಾಡಿದ್ದೀನಿ.
ಓಕೆ.
ಅದಾದಮೇಲೆ ಎರಡು ಕಾರ್ ಸೇಲ್ ಮಾಡಿ ಎರಡು ಕಾರ್ ಹೊಸ ಕಾರ್ ಖರೀದಿ ಮಾಡಿದ್ದೀನಿ.
ಓಕೆ.
ನನ್ನ ಮನೇಲಿ
BMW car sale ಮಾಡಿದ್ಮೇಲೆ, ಅಂದರೆ ಅದು ಆ ವಿಡಿಯೋ ವೈರಲ್ ಆದಮೇಲೆ.
ಅಲ್ಲ, ಕಾರ್ ಸೇಲ್ ಮಾಡೋದು ತೊಗೊಳ್ಳೋದು ನಡೀತಾನೆ ಇರುತ್ತೆ, ಪ್ರತಿಯೊಬ್ಬರ ಜೀವನದಲ್ಲಿ ನಡೀತಾನೆ ಇರುತ್ತೆ.
ಓಕೆ.
ಅದು 10 ವರ್ಷದ ಹಳೆ ಹಾಂ, ಅದು ಕಾರ್ ಕೊಟ್ಟಾಗ ಅವತ್ತು 10 ವರ್ಷದ ಹಳೆ ಕಾರ್ ಅದು.
ಹೊಸ ಅಪ್ಡೇಟ್ ಬಂದಾಗ. ಹ್ಮ್. ಓಕೆ.
ಸೊ ಮಗುವಿಂದ ಒಂದು ಚಾಕ್ಲೇಟ್ ಕಿತ್ಕೊಂಡಾಗೂ ಅಳತ್ತೆ ಅಲ್ವಾ?
ಹ್ಮ್.
ಸೊ ಅವಳಿಗೇನು ಓಪನ್ ಟಾಪಲ್ಲಿ ನಿಂತ್ಕೊಂಡು ಓಡಾಡಬೇಕು, ಆ ಥರದ್ದೆಲ್ಲ ಒಂದು ಆ ಥರ ಕನಸುಗಳು ಆಸೆ ಇತ್ತು ಬಿಟ್ಟರೆ ಬೇರೆ ಏನೇನಲ್ಲ.
ಹ್ಮ್. ಹ್ಮ್.
ಅದು ನಾನು ಮತ್ತೆ ಬೇರೆ ಎಲ್ಲ ಅವಳಿಗೆಲ್ಲ ತಂದು ಕೊಟ್ಟಿದ್ದೀನಿ ನಾನು.
ಹ್ಮ್.